Rahul Gandhi ವಿದೇಶ ಪ್ರವಾಸದಲ್ಲಿರುವಾಗ ಭಾರತದಲ್ಲಿ ಅವರ ಪ್ರಚಾರ. ಎಸ್, ರಾಹುಲ್ ಗಾಂಧಿ ವಿದೇಶಕ್ಕೆ ಹೋಗಿದ್ದಾರೆ ಅಂದರೆ ಗೋಧಿ ಮೀಡಿಯಾ ಮತ್ತು BJP ಅವರನ್ನು ದೇಶದ್ರೋಹಿಯನ್ನಾಗಿಸುವ ಹೇಳಿಕೆ ಹಿಂದೆ ಬಿದ್ದಿರ್ತವೆ. ಈಗ ಅಮೇರಿಕ ಪ್ರವಾಸದಲ್ಲಿರುವ ರಾಹುಲ್ ಗಾಂಧಿ ಮಹಾರಾಷ್ಟ್ರದ ಚುನಾವಣೆಯ ವಿಷಯದಲ್ಲಿ ಆಡಿದ ಅವರ ಮಾತು ಗೋಧಿ ಮೀಡಿಯಾ ಮತ್ತು BJPಯವರಿಗೆ ದೇಶದ್ರೋಹದ ಕೃತ್ಯವಾಗಿ ಕಂಡಿದೆ ಮತ್ತು ಈ ವಿಷಯ ಈಗ ಚರ್ಚೆಯಲ್ಲಿದೆ. ಹೆಚ್ಚಾಗಿ ರಾಹುಲ್ ಗಾಂಧಿ ಇದನ್ನೇ ಬಯಸ್ತಾ ಇದ್ದಾರೋ ಏನೋ ಅನ್ನಿಸ್ತಾ ಇದೆ. ಅಂದರೆ ಯಾವ ವಿಷಯವನ್ನು ನಾನು ದೇಶದಲ್ಲಿ ಇದ್ದು ಮಾತನಾಡಿದೆನೋ ಅದನ್ನು ಇಲ್ಲಿಯ ಮಾಧ್ಯಮದವರಾಗಲಿ ಇಲ್ಲಿಯ BJPಯವರಾಗಲಿ ಗಂಭೀರವಾಗಿ ಪರಿಗಣಿಸಿದ್ದೇ ಇಲ್ಲ, ಚರ್ಚೆಯ ವಿಷಯ ಆಗಿದ್ದೂ ಇಲ್ಲ. ತಾನು ವಿದೇಶದಲ್ಲಿ ಆಡುವ ಮಾತುಗಳಿಂದ ನಾನು ಎತ್ತುವ ವಿಷಯಗಳು ಹಾಗೂ ನಾನು ಖುದ್ದು ಪ್ರಚಾರದಲ್ಲಿ ಇರಲು ಸಾಧ್ಯ ಎಂದಾಗುವುದಾದರೆ ಮತ್ತೆ ಮತ್ತೆ ವಿದೇಶಕ್ಕೆ ಹೋಗುವ ಮತ್ತು ಅಲ್ಲಿ ವಿಷಯ ಪ್ರಸ್ತಾಪಿಸುವ, ಅಂದರೆ BJP ಮತ್ತು ಗೋಧಿ ಮೀಡಿಯಾದಿಂದ ಮತ್ತೆ ಮತ್ತೆ ದೇಶದ್ರೋಹಿಯಾಗಲು ರಾಹುಲ್ ಗಾಂಧಿ ಇಷ್ಟಪಟ್ಟಂತೆ ಕಾಣ್ತಾ ಇದೆ. ಹೇಗಾದರಾಗಲಿ ದೇಶದಲ್ಲಿ ಪ್ರಚಾರದಲ್ಲಿರಲು ರಾಹುಲ್ ಗಾಂಧಿ ವಿದೇಶವನ್ನೇ ಆಯ್ದುಕೊಳ್ಳಬೇಕಾಗಿದೆ. ರಾಹುಲ್ ಗಾಂಧಿ ಅಮೆರಿಕದ ಬೋಸ್ಟನ್ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡುತ್ತಾ ಭಾರತೀಯ ಚುನಾವಣಾ ಆಯೋಗವು ಮಹಾರಾಷ್ಟ್ರದಲ್ಲಿ ಎಂತಹ ಆಟ ಆಡಿದೆ ಎಂದು ವಿಶ್ಲೇಷಣೆ ನೀಡಿದರು. ಅದೀಗ ದೇಶದ್ರೋಹದ ಮಾತುಗಳನ್ನಾಗಿ ಪ್ರಚಾರ ಮಾಡಲಾಗ್ತಾ ಇದೆ. ರಾಹುಲ್ ಗಾಂಧಿ ಇದೇ ಪ್ರಶ್ನೆಗಳನ್ನು ಭಾರತದಲ್ಲಿಯೂ ಎತ್ತಿದರು. ಆದರೆ ಚುನಾವಣಾ ಆಯೋಗ ಅದಕ್ಕೆ ಈವರೆಗೆ ಉತ್ತರ ಕೊಟ್ಟಿಲ್ಲ. ಅದನ್ನೇ ಅವರು ಅಲ್ಲಿ ಹೇಳಿದರು. ದೇಶದ್ರೋಹ ಅಂದರೆ ಯಾವುದು? ಅಮೆರಿಕದ ನೆಲದಲ್ಲಿ ನಿಂತು ಅಬ್ ಕಿ ಬಾರ್ ಟ್ರಂಪ್ ಸರ್ಕಾರ ಎಂದು ಹೇಳುವ ಮೂಲಕ ದೇಶದ ವಿದೇಶಾಂಗ ನೀತಿಗೆ ನೀಡಿದ ಹೊಡೆತ ಇದೆಯಲ್ಲ, ಅದು ದೇಶದ್ರೋಹ ಅಲ್ವೇ?
He has already made the American economy strong again. He has achieved much for the United States and for the world. Friends, we in India have connected well with President Trump. The words of candidate Trump, Ab ki baar Trump Sarkar.
ವಿದೇಶದ ನೆಲದಲ್ಲಿ ನಿಂತು ನಾವು ಭಾರತೀಯರು ಅದೆಂತಹ ದೇಶದಲ್ಲಿ ವಾಸಿಸುತ್ತಿದ್ದೇವೆ ಎಂದು ಬೇಸರ ವ್ಯಕ್ತಪಡಿಸುವ ಕಾಲ ಒಂದು ಇತ್ತು ಎಂದು modi ಹೇಳಿದ್ರಲ್ಲ, ಅದು ದೇಶದ್ರೋಹ ಅಲ್ವೇ?
ರಾಹುಲ್ ಗಾಂಧಿಯ ಬಗ್ಗೆ ನಿನ್ನೆಯಿಂದ ಗೋಧಿ ಮೀಡಿಯಾ ಆರಂಭಿಸುವ ದೇಶದ್ರೋಹದ ಅಭಿಯಾನ ಇದೆಯಲ್ಲ, ಇದು ನಿಜವಾಗಿಯೂ ರಾಹುಲ್ ಗಾಂಧಿಯ ಮೇಲಿನ ಅಗ್ನಿಪಥದಂತೆ ಕಾಣ್ತಾ ಇದೆ. ಯಾವ ಚುನಾವಣಾ ಆಯೋಗ ಮೋದಿಯ ಸುಳ್ಳುಗಳ ಬಗ್ಗೆ ಮತ್ತು ಮೋದಿಯ ಕೋಮುವಾದಿ ಭಾಷಣಗಳ ಬಗ್ಗೆ ಕ್ರಮ ಕೈಗೊಳ್ಳೋದಿಲ್ಲವೋ, ಯೋಗಿ ಆದಿತ್ಯನಾಥ ಸಹಿತ BJPಯ ನಾಯಕರ ವಿರುದ್ಧ ಬರುವ ಯಾವುದೇ ಆರೋಪಗಳ ಬಗ್ಗೆ ಕ್ರಮ ಕೈಗೊಳ್ಳೋದಿಲ್ವೋ, ಯಾವ ಚುನಾವಣಾ ಆಯೋಗ ರಾಹುಲ್ ಗಾಂಧಿಯ 3 ಪ್ರಶ್ನೆಗಳಿಗೆ ಉತ್ತರ ಕೊಡೋದಿಲ್ಲವೋ ಅಂತಹ ಚುನಾವಣಾ ಆಯೋಗದ ಬಗ್ಗೆ ವಿದೇಶದ ನೆಲದಲ್ಲಿ ನಿಂತು ಮಾತನಾಡಿದರೆ ತಪ್ಪೇನು? ಅಷ್ಟಕ್ಕೂ ರಾಹುಲ್ ಗಾಂಧಿ ಹೇಳಿದ್ದೇನು? ಚುನಾವಣಾ ಆಯೋಗ ಹೊಂದಾಣಿಕೆ ಮಾಡಿಕೊಂಡಿದೆ, ಚುನಾವಣೆಯಲ್ಲಿ ಅದೇನೋ ಗಡಿಬಿಡಿ ನಡೀತಾ ಇದೆ ಅಂತ. ಮಹಾರಾಷ್ಟ್ರದಲ್ಲಿ ವಯಸ್ಕರ ಸಂಖ್ಯೆಗಿಂತ ಹೆಚ್ಚು ಮತದಾನವಾಗಿದೆ ಅಂತ ರಾಹುಲ್ ಗಾಂಧಿ ಇದನ್ನು ಹೇಳಿದರು. ಅಂದರೆ 5:30ರವರೆಗಿನ ಮತದಾನದ ಮಾಹಿತಿ ಚುನಾವಣಾ ಆಯೋಗ ನಮಗೆ ನೀಡಿತು. ಸಂಜೆ 5:30ರಿಂದ 7:30ರವರೆಗಿನ 65 ಲಕ್ಷ ಮಂದಿ ಮತದಾನ ಮಾಡಿದ್ದಾರೆ ಅಂತ ಹೇಳಿದರು. ಅದು ಅಸಂಭವ.
In simple terms, more people voted in the Maharashtra Assembly elections than there are adults in Maharashtra. This is a fact. And the Election Commission gave us a figure, voting figure for 5:30 in the evening. And between 5:30 in the evening and 7:30 in the evening, when the polls were supposed to have closed, 65 lakh voters voted. Now, that is physically impossible to happen, right? Because for a voter to vote, it takes approximately 3 minutes. And if you do the math, it would mean that there were lines of voters till 2 o'clock at night, voting all night, and this didn't happen. So we asked them that, look, evening, you have videography taking place, that if we ask. They not only refused to give us the videography, they changed the law so that now you're not allowed to ask for the videography. So it's very clear to us that the Election Commission is compromised. It's very clear that there is something very wrong with the system. We've said it, we've said it publicly, I've said it multiple times, I've said it in
ಒಬ್ಬನಿಗೆ ಮತದಾನ ಮಾಡಲಿಕ್ಕೆ 3 ನಿಮಿಷ ಆದರೂ ಬೇಕು. ಇದನ್ನು ಲೆಕ್ಕ ಹಾಕಿದರೆ ಮತದಾರರ ಸರದಿ ರಾತ್ರಿ 7 ಗಂಟೆವರೆಗೂ, ಬೆಳಗಿನ ಮುಂಜಾನೆಯ 7 ಗಂಟೆವರೆಗೂ ಮುಂದುವರೆದಂತೆ ತೋರ್ತಾ ಇದೆ. ಆದರೆ ಹಾಗೆ ಆಗಿಲ್ಲ. ನಾವು ಇದೇ ವಿಷಯದ ವಿಡಿಯೋಗ್ರಫಿಯನ್ನು ಕೇಳಿದರೆ ಅವರು ಅದನ್ನು ನಮಗೆ ಕೊಡಲಿಲ್ಲ. ಬದಲಿಗೆ ನಮಗೆ video ಸಿಗದಂತೆ ಹೊಸ ಕಾನೂನನ್ನೇ ಮಾಡಿಬಿಟ್ರು. ಚುನಾವಣಾ ಆಯೋಗ ಹೊಂದಾಣಿಕೆ ಮಾಡಿಕೊಂಡಿದೆ ಎಂಬುದು ಮತ್ತು ಸಿಸ್ಟಮ್ನಲ್ಲಿ ಏನೋ ಗಡಿಬಿಡಿ ಇದೆ ಎಂಬುದು ಇದರಿಂದ ಸ್ಪಷ್ಟ ಆಗ್ತಾ ಇದೆ. ಇದನ್ನು ನಾನು ಹಲವು ಬಾರಿ ಹೇಳಿದ್ದೇನೆ. ಹೀಗೆಂದು ರಾಹುಲ್ ಗಾಂಧಿ ವಿದ್ಯಾರ್ಥಿಗಳು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ್ದರು.
ರಾಹುಲ್ ಗಾಂಧಿಯ ಈ ಭಾಷಣ ಹೊರ ಬರ್ತಾ ಇದ್ದಂತೆಯೇ ಪ್ರಧಾನಿ ಕಾರ್ಯಾಲಯದ ಹಿರಣ್ ಜೋಶಿ ಎಂಬುವರು ಎಲ್ಲ ಪತ್ರಕರ್ತರಿಗೆ ಅಂದರೆ ಸಂಪಾದಕರಿಗೆ ಪತ್ರ ಬರೀತಾರೆ. ಇದರ ಹಿಂದೆ ರಾಹುಲ್ ಗಾಂಧಿಯನ್ನು ದೇಶದ್ರೋಹಿ ಎಂದು ಘೋಷಿಸುವ ವಾರ್ತೆಗಳು, ಚರ್ಚೆಗಳು ಆರಂಭವಾಗಿಬಿಡ್ತವೆ. ಎಲ್ಲಿವರೆಗೆ ಅಂದರೆ ರಾಹುಲ್ ಗಾಂಧಿ ಇನ್ನೂ ಜೈಲಿಗೆ ಹೋಗಬೇಕಾಗ್ತದೆ ಎನ್ನುವ ಡಿಬೇಟ್ ಕೂಡ ನಡೆಯುತ್ತದೆ. ಚುನಾವಣಾ ಆಯೋಗದ ಕಾರ್ಯವನ್ನು ಪ್ರಶ್ನಿಸೋದು ಯಾವ ದೃಷ್ಟಿಕೋನದಲ್ಲಿ ದೇಶದ್ರೋಹ ಆಗ್ತದೆ? ಇಲ್ಲಿ ನೋಡಿ, congress ಈಗ ಮೋದಿಜಿಯ ಈ ಹಳೆ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತಾ ಇದೆ.
छोड़ो यार, डूब गए, कुछ होगा नहीं। अरे भगवान बचाए भाई, पता नहीं पिछले जन्म में क्या पाप किए हम हिंदुस्तान में पैदा हुए। एक समय था जब लोग, यार पता नहीं पिछले जन्म में क्या पाप किया था, हिंदुस्तान में पैदा हुए। ये कोई देश है, ये कोई सरकार है, ये कोई लोग है? चलो छोड़ो, चले जाए कहीं और।
ಭಾರತದಲ್ಲಿ ಹುಟ್ಟೋದು ಪಾಪ ಹೀಗೆಂದು modi ಹೇಳ್ತಾ ಇದ್ದಾರೆ. ಮೋದಿಯ ಈ ಮಾತಿಗಿಂತ ರಾಹುಲ್ ಗಾಂಧಿ ಚುನಾವಣಾ ಆಯೋಗವನ್ನು ಪ್ರಶ್ನಿಸಿದ್ದು ದೊಡ್ಡ ಅಪರಾಧವಾಗ್ತದೆಯೇ? ಭಾರತದಲ್ಲಿ ರಾಹುಲ್ ಗಾಂಧಿ 3 ಪ್ರಶ್ನೆಗಳನ್ನು ಎತ್ತಿದ್ರು. ಇದು ಮಹಾರಾಷ್ಟ್ರದ ಚುನಾವಣೆಗೆ ಸಂಬಂಧಪಟ್ಟಂತೆ. ಆ ಕೇಳಿದ ಪ್ರಶ್ನೆ ಯಾವುದು ಅಂದರೆ, 5 ವರ್ಷಗಳಲ್ಲಿ ಎಷ್ಟು ಮತದಾರರು ನೋಂದಣಿಯಾಗಿದ್ದಾರೋ ಅದಕ್ಕಿಂತ ಹೆಚ್ಚು ಮತದಾರರು ಕಳೆದ 5 ತಿಂಗಳಲ್ಲಿ ಮಹಾರಾಷ್ಟ್ರದಲ್ಲಿ ನೋಂದಣಿಯಾಗಿದ್ದಾರೆ.
सबसे पहला सवाल, 5 साल में जितने वोटर वोटर लिस्ट में ऐड किए गए थे, उससे ज्यादा वोटर महाराष्ट्र में 5 महीनों में ऐड हुए हैं।
ಎರಡನೇ ಪ್ರಶ್ನೆ, ಮಹಾರಾಷ್ಟ್ರದಲ್ಲಿ ಸರ್ಕಾರಿ ಅಂಕಿ ಅಂಶಗಳ ಪ್ರಕಾರ ವಯಸ್ಕರು ಇರುವುದು 9.54 ಕೋಟಿ. ಆದರೆ ಚುನಾವಣಾ ಆಯೋಗದ ಲೆಕ್ಕಾಚಾರದಂತೆ ಮಹಾರಾಷ್ಟ್ರದಲ್ಲಿ 9.7 ಕೋಟಿ ಮತದಾರರಿದ್ದಾರೆ. ಅಂದರೆ ಚುನಾವಣಾ ಆಯೋಗ ಹೇಳ್ತಾ ಇರೋದು ಮಹಾರಾಷ್ಟ್ರದಲ್ಲಿ ವಯಸ್ಕರಿಗಿಂತ ಹೆಚ್ಚು ಮತದಾರರಿದ್ದಾರೆ ಅಂತ.
महाराष्ट्र का पॉपुलेशन सरकार के मुताबिक, महाराष्ट्र का अडल्ट पॉपुलेशन सरकार के मुताबिक 9.54 करोड़। महाराष्ट्र का एडल्ट पॉपुलेशन 9.54 करोड़। इलेक्शन कमीशन के मुताबिक महाराष्ट्र में 9.7 करोड़ वोटर्स हैं। इसका मतलब इलेक्शन कमीशन कह रहा है, देश की जनता को कह रहा है, देश के युवाओं को कह रहा है कि महाराष्ट्र में एडल्ट पॉपुलेशन से ज्यादा वोटर्स हैं।
ಮತ್ತು ಮೂರನೇ ಪ್ರಶ್ನೆ, ಕಾಂತಿ ವಿಧಾನಸಭಾ ಕ್ಷೇತ್ರದಲ್ಲಿ congress ಪಕ್ಷಕ್ಕೆ 1.36 ಲಕ್ಷ ಮತಗಳು ವಿಧಾನಸಭಾ ಚುನಾವಣೆಯಲ್ಲಿ ಸಿಕ್ಕಿವೆ.
ಅದರಲ್ಲಿ ನಾವು ಗೆದ್ದಿದ್ದೇವೆ. ಆದರೆ ಮುಂದೆ ನಡೆದ ಲೋಕಸಭಾ ಚುನಾವಣೆ ನಡೆಯುವಾಗ BJPಗೆ 1.19 ಮತಗಳು ಸಿಗುತ್ತವೆ. ಈ ವಿಧಾನಸಭಾ ಕ್ಷೇತ್ರದಲ್ಲಿ 35,000 ಮತದಾರರು ಸೇರಿಕೊಂಡಿದ್ದಾರೆ. ಈ 35,000ರಲ್ಲಿ 35,000ವೂ ಅಂದರೆ ಎಲ್ಲ ಮತಗಳು ಕೂಡ BJPಯ ಖಾತೆಗೆ ಹೋಗುತ್ತವೆ ಮತ್ತು BJP ಈ ಚುನಾವಣೆಯಲ್ಲಿ ಗೆಲ್ತದೆ. ಇದು ಒಂದು ಉದಾಹರಣೆ ಮಾತ್ರ. ಇಂಥ ಹಲವು ಉದಾಹರಣೆಗಳು ಮಹಾರಾಷ್ಟ್ರದಲ್ಲಿ ಇವೆ. ಇದು ರಾಹುಲ್ ಗಾಂಧಿ ಕೇಳಿದ ಪ್ರಶ್ನೆ.
तीसरा सवाल, ये एक उदाहरण है, कामती विधानसभा, यहां पे Congress पार्टी को लोकसभा में 1.36 लाख वोट मिला है। विधानसभा में तकरीबन उतना ही वोट हमें मिला, 1.34 लाख। ये चुनाव हम जीते, लोकसभा वाला। लोकसभा के चुनाव में BJP को 1.19 लाख वोट मिलता है। इस कंस्टिट्यूएंसी में 35,000 नए वोटर्स ऐड होते हैं और वो 35,000 के 35,000 वोटर सीधे BJP के खाते में जाते हैं और BJP चुनाव जीतती है। ये एक उदाहरण है, ऐसे महाराष्ट्र में अनेक उदाहरण।
ಚುನಾವಣಾ ಆಯೋಗ ಈ ಪ್ರಶ್ನೆಗಳಿಗೆ ಈವರೆಗೆ ಒಮ್ಮೆಯಾದರೂ ಉತ್ತರ ಕೊಟ್ಟಿದೆಯೇ? ಇದನ್ನು ರಾಹುಲ್ ಗಾಂಧಿ ದೇಶದಲ್ಲಿಯೂ ಪ್ರಶ್ನಿಸಿದ್ದಾರೆ, ವಿದೇಶದಲ್ಲಿಯೂ ಹೇಳ್ತಾ ಇದ್ದಾರೆ. ಇದು ದೇಶದ್ರೋಹವಾಗಿದ್ದರೆ ಇತ್ತೀಚೆಗಷ್ಟೇ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರನ್ನ ಭೇಟಿಯಾಗಿದ್ದ modi ಉಗಿಸಿಕೊಂಡು ಬಂದದ್ದು ದೇಶ ಪ್ರೇಮದ ಸಂಕೇತವೇ? ಭಾರತ ತೆರಿಗೆ ಹೀರುವ ರಾಜ ಎಂದು ಅಮೆರಿಕ ಅಧ್ಯಕ್ಷ ಹೀಯಾಳಿಸ್ತಾ ಇದ್ದರೆ ಇದು ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಬಾಯಿ ಮುಚ್ಚಿಕೊಂಡು ಕೂತಿದ್ದರು modi. ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ. ಏನು ಇಲ್ಲಿ ದೇಶದ ಮಾನದ ರಕ್ಷಣೆ ಪ್ರಧಾನಿ modi ಮಾಡಿದ್ರ? ಭಾರತೀಯರನ್ನ ಕೊಳತೊಡಿಸಿ ರವಾನಿಸಿದಾಗಲೂ modi ಮಾತಾಡಿಲ್ಲ. ಇದೇನು ದೇಶಪ್ರೇಮವೇ? ರಾಹುಲ್ ಗಾಂಧಿ ಒಬ್ಬ ರಾಜಕೀಯ ನಾಯಕ ಎಂದು ದೇಶವಾಸಿಗಳಲ್ಲಿ ಪರಿಗಣನೆ ಆಗಬಾರದು ಎಂಬಂತೆ ಪ್ರಚಾರ ಮಾಡುತ್ತಲೇ ಬರಲಾಗಿದೆ. ವಿದೇಶಕ್ಕೆ ಹೋಗಿ ಮನಮೋಹನ್ ಸಿಂಗರನ್ನು, ನೆಹರೂರವರನ್ನು, ಇಂದಿರಾ ಗಾಂಧಿಯನ್ನು, ಅವರ ಆಡಳಿತವನ್ನು ಅದೆಷ್ಟು ಬಾರಿ ನರೇಂದ್ರ ಮೋದಿಯವರು ನಿಂದಿಸಿಲ್ಲ, ಹೀಯಾಳಿಸಿಲ್ಲ. ರಾಹುಲ್ ಗಾಂಧಿ ಚುನಾವಣಾ ಆಯೋಗದ ಪ್ರಶ್ನೆ ಎತ್ತಿದ ಮಾತ್ರಕ್ಕೆ ದೇಶದ್ರೋಹ ಆಗುವುದಾದರೆ ದೇಶದ ಹಿಂದಿನ ಆಡಳಿತ ನೀತಿಯನ್ನು ವಿದೇಶಗಳಲ್ಲಿ ಪ್ರಶ್ನಿಸುವ ಮೋದಿಗೆ ಯಾವ ಪಟ್ಟ ದಕ್ಕಬೇಕು? ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಕಮೆಂಟ್ ಬಾಕ್ಸ್ನಲ್ಲಿ ಇರಲಿ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು.
ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.